ಒಂದು ಏಳನೇ ಕ್ಲಾಸು ಎಂಟನೇ ಕ್ಲಾಸ್ ಮಕ್ಕಳು, ನಮ್ದೇ ಮಕ್ಕಳು ಎಂಟನೇ ಕ್ಲಾಸು ಓದ್ತಾ ಆದ್ ಆದ ತಕ್ಷಣ ಅವ್ರಿಗೆ ಆ ಹುಡುಗರು ಸಹವಾಸ ಯಾವ ತರ ಇರ್ತದೆ ಅಂತ ಹೇಳಿದ್ರೆ, ಯಾರಾದ್ರೂ ಡ್ರಗ್ಸ್ ತಗೋತಾ ಇದ್ರೆ ಅಂತವ್ರ ಜೊತೆನಲ್ಲಿ ಅವರು ಏನಾದ್ರೂ ಮಿಂಗಲ್ ಆಗಿ ಏನೊಂದ್ ಸ್ವಲ್ಪ ಡ್ರಗ್ಸ್ ತಗೊಂಡ್ರೆ ಅದು ಎಡಿಟ್ ಆಗ್ಬಿಟ್ರೆ ಅವ್ರು ಸಾಯೋವರೆಗೂ ಅದು ಹೋಗೋದಿಲ್ಲ. ಎಣ್ಣೆ ಹೊಡೆದ್ರೆ ವಾಸನೆ ಬರುತ್ತೆ, ಆಯ್ತಾ? ಗಾಂಜಾ ಹೊಡೆದ್ರು ವಾಸನೆ ಬರುತ್ತೆ. ಆದ್ರೆ ಈ ಡ್ರಗ್ಸ್ ಅಂತ ಹೇಳಿ ಟೈಟಲ್ ಅಂತ ಹೇಳಿ ಒಂದು ಟ್ಯಾಬ್ಲೆಟ್ಸ್ ಬರುತ್ತೆ, ಹೆಂಗಸರಿಗೆ ಅದು ಗರ್ಭಿಣಿ ಆಗೋ ಟೈಮ್ ನಲ್ಲಿ ಕೊಡ್ತಾರೆ, ಆಯ್ತಾ? ಅದನ್ನ ಇವ್ರು ಏನ್ ಮಾಡ್ತಾ ಇದಾರೆ ಇವತ್ತು, ಆ ಟೈಟಲ್ ಟ್ಯಾಬ್ಲೆಟ್ಸ್ ನ ಟ್ಯಾಬ್ಲೆಟ್ಸ್ ಫುಲ್ ಪುಡಿ ಮಾಡ್ತಾರೆ. ಪುಡಿ ಮಾಡ್ಬಿಟ್ಟು ನೀರ್ನಲ್ಲಿ ಹಾಕೊಂಡು ಏನ್ ಸಿರಿಂಜ್ ಇರುತ್ತೆ ನೋಡಿ, ಆ ಸಿರಿಂಜ್ ನಲ್ಲಿ ಎಳ್ಕೊಬಿಟ್ಟು ಫಸ್ಟ್ ಇಲ್ಲಿ ತಗೋತಾರೆ. ಇಲ್ಲಿ ನರ, ಕೈನಲ್ಲಿ ನರ ಇದೆಯಲ್ಲ, ಆ ನರದಲ್ಲಿ ತಗೋತಾರೆ. ತಗೋತಾ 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 ಈ ನರ ವೀಕ್ ಆಗುತ್ತೆ. ಅದಾದ್ಮೇಲೆ ಈ ಕೈಯಿಂದ ಈ ನರದಲ್ಲಿ ತಗೋತಾರೆ. ಈ ನರದಲ್ಲಿ ತಗೊಂಡ್ ತಗೊಂಡು ತಿರ್ಗಾ ಅದು ಎಲ್ಲ ನರ ವೀಕ್ ಆದ್ಮೇಲೆ ಏನು ನಮ್ಮ ಕಾಲುಗಳಿದೆ ಇಲ್ಲಿ ತಗೋತಾರೆ, ಆಯ್ತಾ? ಇದಾದ್ಮೇಲೆ ತಿರ್ಗಾ ರೈಟ್ ಸೈಡ್ ನಲ್ಲಿ ಯಾವ್ಯಾವ ನರಗಳಿದೆ ನಾಲ್ಕ್ ಕಡೆ, ನಮ್ ಈ ಒಂದ್ ಕೈ, ಎರಡ್ ಕೈ ಮತ್ತೆ ಕಾಲು. ಲಾಸ್ಟ್ ಸ್ಟೇಜ್ ಯಾವ್ದು ಗೊತ್ತಾ? ಕ್ಯಾನ್ಸರ್ ನಲ್ಲಿ ಲಾಸ್ಟ್ ಸ್ಟೇಜ್ ಅಂತ ಹೇಳಿ ಬರುತ್ತೆ ನೋಡಿ, ಅದನ್ನ ಡ್ರಗ್ಸ್ ನಲ್ಲಿ ತಗೊಳ್ತಾ ಇರ್ಬೇಕಾದ್ರೆ ಮಾದಕ ವಸ್ತುಗಳು ಯಾವ್ದೇ ತಗೊಳ್ಳಿ ಲಾಸ್ಟ್ ಸ್ಟೇಜ್ ನಮ್ಗೆ ಅವಾಗ್ಲೇ ನಮ್ಗೆ ಇದು ಮಾಡ್ಬೇಕು ಅಂತ ಹೇಳಿ ಬಂದಿದೆ. ಅಲ್ಲಿ ಗೊತ್ತಾ, ನಾವು ಮೂತ್ರ ಮಾಡ್ತೀವಿ ನೋಡಿ, ಆ ಜಾಗಕ್ಕೆ ತಗೋತಾರೆ. ಆ ಜಾಗಕ್ಕೆ ತಗೊಂಡ್ರೆ ಮುಗೀತು. ಅಂದ್ರೆ ಅವರು ಅವ್ರಿಗೆ ಬೇಕೇ ಬೇಕು, ಅವರು ಆ ಟ್ಯಾಬ್ಲೆಟ್ಸ್ ತಗೋಬೇಕು, ಮಾದಕ ವಸ್ತು ಅವರು ಉಪಯೋಗಿಸ್ಬೇಕು. ಅವ್ರಿಗೆ ದುಡ್ಡು ಯಾವ ತರ ಬರುತ್ತೆ ಅದು ಗೊತ್ತಿಲ್ಲ. ನಮ್ ಮನೆ ಒಳಗಡೆ ತಂದೆ ತಾಯಿ ಅವ್ರು ಏನ್ ಮಾಡ್ತಾರೋ ಗೊತ್ತಿಲ್ಲ, ದುಡ್ಡು ಕೈಯಿಂದ ಜೋಬಿಂದ ಎತ್ತು ತಗೋತಾರೆ, ಕಳ್ತನ ಮಾಡ್ತಾರೆ. ಆಮೇಲೆ ಮನೆಯಲ್ಲಿ ಏನ್ ಪಾತ್ರೆಗಳಿದೆ ಅದು ತಗೊಂಡೋಗ್ಬೇಕಾದ್ರೆ ಗುಜ್ರಿಗೆ ಹಾಕ್ಬಿಟ್ಟು ತಗೋತಾರೆ. ಅಲ್ಲಿ ನಮ್ದ್ರಲ್ಲಿ ಏನಾಗಿದೆ ಅಂದ್ರೆ ನಾವು ನೋಡಿದ್ದು ಇದೊಂದಾಗಿದೆ. ಇನ್ನೊಂದು, ಮನೆಯಲ್ಲಿ ತಂದೆ ತಂದೆ ಇಲ್ಲ, ತಾಯಿ ಮಾತ್ರ, ಇಬ್ರು ಮಕ್ಳಿದಾರೆ. ಆ ತಾಯಿ ಹೋಗ್ಬಿಟ್ಟು ಮನೆಯಲ್ಲಿ ಮನೆ ಕೆಲಸ ಮಾಡ್ತಾರೆ. ಮನೆ ಕೆಲಸ ಮಾಡ್ಬಿಟ್ಟು ಏನು ಊಟ ಬರುತ್ತೆ ಊಟ ತಂದಾಕ್ತಾರೆ. ಮತ್ತೆ ಸಂಬಳ ಬರುವಾಗ ಅವ್ರು ಆಹಾರ ಪದಾರ್ಥಗಳನ್ನ ತಗೊಂಡ್ ಬಂದು ಮಡಗಿದ್ರು ಮನೆಯಲ್ಲಿ. ಆ ಮಗ ಮಾದಕ ವಸ್ತು ತಗೋಬೇಕು, ಅವನೇನ್ ಮಾಡಿದಾನೆ, ಆ ರಾಷನ್ನ ತಗೊಂಡೋಗಿ ಮಾರ್ಬಿಟ್ಟು ಅವನು ತಗೊಂಡಿದ್ದಾನೆ. ಆ ತಿಂಗಳೆಲ್ಲ ಮಕ್ಕಳೆಲ್ಲ ಉಪವಾಸ ಆಗಿ ಅವ್ರು ಊಟನೂ ಮಾಡಿಲ್ಲ. ಅಂಥದ್ದು ನಾವು ಮನೆ ಒಳಗಡೆ ಹೋಗಿ ನೋಡ್ಬಿಟ್ಟಿದೀವಿ. ಆದ್ರೆ ಅವ್ರಿಗೆ ಏನೇ ಹೇಳಿ ನೀವು ಏನು ಇಲ್ಲ. ಮತ್ತೆ ಅವ್ರಿಗೇನಾದ್ರೂ ಒಂದ್ ಸಾವಿರ ಕೊಟ್ಬಿಟ್ಟು ಏ ರಘು ಅವ್ರಿಗೆ ಒಂದು ಒಂದು ಚಾಕುವಿಂದ ಹಾಕ್ಬಿಡಿ ಅಂತ ಹೇಳಿದ್ರೆ ಸಿ ಏನು ಕಾಣಲ್ಲ ಅವ್ರಿಗೆ, ಸೀದಾ ಬಂದು ಚಾಕು ಹಾಕ್ಬಿಡ್ತಾರೆ ಅವ್ರು.
ಅರ್ಥ ಆಯ್ತಾ? ಪೊಲೀಸರು ಸಹ ಅವ್ರಿಗೆ ಮುಟ್ಲಿಕ್ಕೆ ಭಯ ಪಡ್ತಾರೆ. ಒಂದ್ ಸೈಡು ಪೊಲೀಸ್ ಅವರು ನಾವು ನಾವು ನೋಡ್ಬಿಟ್ಟಿದೀವಿ, ಪೊಲೀಸ್ ಸ್ಟೇಷನ್ ಬನಶಂಕರಿ ಠಾಣೆಯವರು ಅವ್ರು ಏನಿದ್ರು ಏನಾದ್ರು ಆ ತರ ಆದ್ರೆ ಕರ್ಕೊಂಡು ಹೋಗ್ತಾರೆ, ಹೊಡಿತಾರೆ, ಬಡಿತಾರೆ. ಬೇರೆ ಕೇಸ್ಗಳು ಬರುತ್ತಲ್ಲ, ಅವ್ರ ಕೇಸ್ ಅಲ್ಲ, ಬೇರೆ ಬೇರೆ ಕೇಸ್ಗಳು ಇರುತ್ತೆ ಪೆಂಡಿಂಗ್, ಆ ಕೇಸ್ ಎಲ್ಲ ಹಾಕಿ ಬೇಕಾದ್ರೆ ಒಳಗಡೆ ಕಳಿಸ್ತಾರೆ. ಜೈಲಿಗೆ ಹೋಗೋವರೆಗೂ ಆ ಏರಿಯಾದಲ್ಲಿ ಶಾಂತಿ ಇರುತ್ತೆ, ಅವ್ನ್ ಬಂದ್ಮೇಲೆ ತಿರ್ಗಾ ಅದೇ ಅಶಾಂತಿ. ಆ ತರ ನಾವು ಆ ಹುಡುಗರಿಗೆ ಅವ್ರಿಗೆ ನಾವು ಹೊಡೆದು ಬರ್ದು ಆಮೇಲೆ ರಿಹಾಬ್ ಸೆಕ್ಷನ್ ಹಾಕಿದೀವಿ. ರಿಹಾಬ್ ಸೆಕ್ಷನ್ ಯಾವ ತರ ಅಂದ್ರೆ ಅವ್ರಿಗೆ ರೆಡಿ ಮಾಡ್ತಾರೆ. ರೆಡಿ ಮಾಡ್ಲಿಕ್ಕೋಸ್ಕರ ತಿಂಗಳಿಗೆ ಎಂಟ್ ಸಾವಿರ ರೂಪಾಯಿ ತಗೋತಾರೆ. ಅದನ್ನ ನಾವು ಮಾತಾಡಿ ಒಂದ್ ಐದ್ ಸಾವಿರಕ್ಕೆ ಬುಕ್ ಮಾಡಿದೀವಿ. ಐದ್ ಸಾವಿರ ರೂಪಾಯಿ ಅವ್ರ ತಂದೆ ತಾಯಿಗೆ ಶಕ್ತಿ ಇದ್ರೆ ಕೊಡ್ತಾರೆ, ಇಲ್ಲ ಅಂತ ಹೇಳಿದ್ರೆ ನಾವು ನಾವೇ ದುಡ್ಡುಗಳು ಹಾಕೊಂಡು ನಮ್ ನಾವು ಏನು ನಮ್ ಏರಿಯಾದಲ್ಲಿ ಮಾಡಿದೀವಿ. ನಮ್ಮ ಆಟೋ ಡ್ರೈವರ್ಗಳು, ಲಾರಿ ಡ್ರೈವರ್ಗಳು ಮತ್ತೆ ಲಗೇಜ್ ಗಾಡಿ ಚಾಲಕರೇ ಜಾಸ್ತಿ, ಅವರೆಲ್ಲ ಸೇರ್ಕೊಂಡು ನಾವು ನಾವು ದುಡ್ಡುಗಳು ಹಾಕ್ಬಿಟ್ಟು ತಿಂಗಳಿಗೆಲ್ಲ ಮಾಡಿ ಸುಮಾರು ಒಂದು ನೂರ್ ಜನ ಅವ್ರಿಗೂ ನಾವು ರೆಡಿ ಮಾಡಿದೀವಿ. ನೂರ್ ಜನ ಅವ್ರಿಗೂ ರೆಡಿ ಮಾಡಿದೀವಿ. ನಮ್ಮ ಪೊಲೀಸ್ ಕಮಿಷನರ್ ದಯಾನಂದ್ ಸರ್ ಹತ್ರ, ನಮ್ಮ ಡಿ ಸಿ ಪಿ ಅವರು ರಾಹುಲ್ ಕುಮಾರ್ ಶಾಪುರ್ವಾಡ್ ಅಂತ ಹೇಳಿ ಬೆಂಗಳೂರು ದಕ್ಷಿಣದಲ್ಲಿ ಇದ್ರು, ಅವ್ರ ಹತ್ರ ಹೋಗಿ ಮಾತಾಡಿದಾಗ ಅವರು ಡಿ ಸಿ ಪಿ ಅವರು ಹಂಗೆ ಮಾತಾಡ್ಸಿದ್ರು, peaceauto ಯೂನಿಯನ್ ಇಂದ ಇವ್ರು ಬಂದಿರೋದು ಅಂತ.
ನೀನು ಒಟ್ನಲ್ಲಿ ಲೈವ್ ಬೇಕಾ ನಿನಗೆ ಮಾಡ್ಕೊ.
ದಯಾನಂದ್ ಸರ್ ಈಗ್ಲೂ ಇದ್ದಾರೆ. ಈಗ ಏನ್ ಲಾಂಗ್ ಟೈಮ್ ಏನಾಗಿಲ್ಲ, ಅದು ಒಂದ್ ಮೂರ್ ತಿಂಗಳು ಮುಂಚೆ ಅಷ್ಟೇನೆ. ಅಲ್ಲಿ ಹೋದ ತಕ್ಷಣ ನನ್ಗೆ ಒಂದ್ ಖುಷಿ ಆಗಿದೆ ಏನಂದ್ರೆ, ದಯಾನಂದ್ ಅವರು peaceauto ಸಂಘಟನೆ ಅಂದ ತಕ್ಷಣ ಅನಿಲ್ ಶೆಟ್ಟರ್ಗೂ ಕೇಳಿದ್ರು, ರಘು ಅವ್ರಿಗೂ ಕೇಳಿದ್ರು, ರಘು ಎಲ್ಲಿದ್ದಾರೆ, ಚೆನ್ನಾಗಿದ್ದಾರೆ ಅಂತ ಹೇಳಿ. ಅದಕ್ಕೋಸ್ಕರ ನನ್ ನಮ್ದು ಒಂದು ಉದ್ದೇಶ ಏನಂದ್ರೆ, ನಾವು ರಘು ಅವ್ರು ಮಾತಾಡಿದ್ದು, ಈ ಸತಿ ನಾವು ಏನು ಆಟೋ ಡೇ ಮಾಡ್ತಾ ಇದೀವಿ, ಅದಕ್ಕೆ ಮಾದಕ ವಸ್ತುಗಳನ್ನ ಯಾವ ರೀತಿನಲ್ಲೂ ನಾವು ತಡೆಗಟ್ಬೋದು, ನಾವು ಚಾಲಕರೆಲ್ಲ ಯಾವ ತರ ತಡೆಗಟ್ಬೋದು ಅದನ್ನ ಮಾಡಿ ಯಶಸ್ವಿ ಮಾಡ್ಬೇಕು ಅಂತ ಹೇಳಿ. ಅದ್ ಮಾಡ್ಬೋದಲ್ಲ, ಮಾಡ್ಬೋದು ತಾನೆ? ಒಳ್ಳೆ ಕೆಲಸ ನಮ್ಮ ಪೀಳಿಗೆ ಚೆನ್ನಾಗಿರುತ್ತೆ ಅಂತ ಹೇಳಿ ಯಾವ ತರ ಮಾಡ್ಬೇಕು, ನಮ್ ಶಕ್ತಿ ಅನುಸಾರವಾಗಿ ಮಾಡೋಣ. ಮತ್ತೆ ನಮ್ ಜೊತೆಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ನಮ್ ಜೊತೆಗಿರ್ತಾರೆ, ಏನು ತಲೆ ಕೆಡಿಸ್ಕೊಳ್ಳಂಗಿಲ್ಲ. ಅಷ್ಟೇ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ karnataka.